ನಾನು ಈ ಆಮ್, ಈ ಪ್ಯಾನೆಲ್ ಡಿಸ್ಕಷನ್ಗೆ ನಾನು ಒಪ್ಪಿಗೆ ಕೊಟ್ಟಿದ್ದು ಏನಕ್ಕಂದರೆ because it was women's panel and I think Sadhu Kokila sir and Latha, I must congratulate you for putting this together. ನಂಗೆ ಗೊತ್ತಿಲ್ಲ ಅದು ಆ, ಮುಂಚೆ ಈ ಥರ ಮಾಡಿದಾರೋ ಇಲ್ವೋ ಅಂತ women's panel, but I think it's great. Next year ಕೂಡ ಪ್ಲೀಸ್ ದಯವಿಟ್ಟು ಇದೇ ಥರ ನನ್ನ ಕರಿಬೇಡಿ, ಬೇರೆ ಅವ್ರನ್ನೆಲ್ಲರನ್ನೂ ಕರೀರಿ. ವಿಮೆನ್ ಅಲ್ಲಲ್ಲ, women directors, women technicians, you know actors, ಅವರೆಲ್ಲನೂ ಕರೆಸಿ ಈ ಥರ ನೀವು ಮಾಡ್ತಾ ಹೋದರೆ I think it'll be great for women in the industry.
ನಿಮ್ಮನ್ನು ಕರಿತೀವಿ, ನಿಮ್ಮ ಜೊತೆ ಒಂದಷ್ಟು ಜನ ಕರೀರಿ. Yeah, that's what we are planning.
So I think this is a very great thing that you did this year, and I think ಅದಕ್ಕೋಸ್ಕರ ನಾನು ಬಂದಿದ್ದೆ.
The credit goes to Lataji.
Oh, amazing! You put this together. Amazing, yeah.
ನಾವು ಭಾಳ ಒಂದಷ್ಟು ಪಾಯಿಂಟ್ಸ್ಗಳು ತುಂಬ ಚೆನ್ನಾಗಿ ಹೇಳಿದ್ರೆ ಸಂಭಾವನೆ ವಿಚಾರದಲ್ಲಿ
ನಿಮ್ಗೆ ಡೈರೆಕ್ಟಾಗಿ ಬರುತ್ತೆ.
Thank you.
ಹೆಣ್ಮಕ್ಳಿಗೆ ಈಗ ಈಗಲೂ ಸಮಾನ ಹೀರೋ ಸಮಾನಾಗಿ ಸಂಭಾವನೆ ಸಿಗ್ತಾ ಇಲ್ಲ ಅನ್ನೋ ಒಂದು ವಿಚಾರ ಇಲ್ಲಿಂದಾದ್ರೂ ಮುಂದೆ ಸರಿಯಾಗುತ್ತಾ ಅಂತ.
ಹೌದು, ಕರೆಕ್ಟು. ನೀವು ಹೇಳಿಮ್ಮ, ನಿಮ್ಮ ಇಂಡಸ್ಟ್ರಿನಲ್ಲಿ ಹೆಂಗಿದೆ ಅಂತ. ನಿಮಗೆ ಸೇಮ್ ಪೇಮೆಂಟ್ ಕೊಡ್ತಾರಾ ಇಲ್ವೋ? ಯಾ, ನೋಡಿದ್ರಾ, ಅದರಲ್ಲೇ ಉತ್ತರ ಬಂತು ನನಗೆ. So it is not just limited to film industry, ಎಲ್ಲ ಕಡೆ ಕಾರ್ಪೊರೇಟ್ ಫೀಲ್ಡಲ್ಲಾಗಲಿ, ಜರ್ನಲಿಸಮ್ ಆಗಿರಲಿ, ಬರೀ ಫಿಲ್ಮ್ ಇಂಡಸ್ಟ್ರಿ ಮಾತ್ರ ಅಲ್ಲ, I think ಎಲ್ಲ ಫೀಲ್ಡಲ್ಲಿ I think ವಿಮೆನ್ಗೆ we are facing this pay disparity. Same ಕೆಲಸಕ್ಕೆ the women are being paid less. I think that must change, and ಅದಕ್ಕೆ ಹೆಣ್ಮಕ್ಳು ನಾವು ಒಂದಾಗಬೇಕು, ಆವಾಗಲೇ we can change it. So ಹಾಗಾಗಿ I think especially in the film industry ಹೀರೋಸ್ಗೂ ಹೀರೋಯಿನ್ಸ್ಗೂ ತುಂಬಾ ವ್ಯತ್ಯಾಸ ಇದೆ. ನಾವು ಹಿಟ್ಗಳು ಕೊಟ್ರು, ನೀವೇ ನಗ್ತಾ ಇದ್ದೀರಾ ಸರ್, ನಿಮಗೆ ಡೈಲಿ ಡೈಲಿ ಪೇಮೆಂಟ್ ಸಿಗುತ್ತೆ, ನಿಮಗೆ ಹೀರೋಕ್ಕಿಂತ ಜಾಸ್ತಿ ಪೇಮೆಂಟ್ ಸಿಗುತ್ತೆ ಕಮಿಡಿಯನ್ಸ್ಗೆ.
ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀವಿ.
So I think that must change. Yeah,
madam, ಒಂದು ಪದ ಹೇಳ್ತಾ ಇದ್ರೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಹೆಣ್ಮಕ್ಳು ಒಂದಾಗಬೇಕು ಅಂತ.
ಒಂದು ಬೇಸರ.
ಸೊ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೌದು.
ನೀವು ಅದನ್ನ ಹೆಂಗ್ ರಿಸೀವ್ ಮಾಡ್ತಾ ಇದ್ದೀರಿ ಇಷ್ಟು ವರ್ಷದ ಜರ್ನಿಲಿ?
ಹೆಂಗೆ, how do I say that?
ಅಂದ್ರೆ Cinema ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
See, sometimes it becomes political. ಅದು ಅದು we must avoid it as much as possible. Cinema ಬಂದಾಗ ಆ್ಯಂಡ್ ಇಶ್ಯೂಸ್ ಬಂದಾಗ ನಾವು ಆದಷ್ಟು ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಾಪಾಡೋದನ್ನು ನೋಡ್ಕೋಬೇಕು. Okay, so I think Sadhu Kokila sir ಅವ್ರು ನನಗೂ ತೋರಿಸಿದ್ರು, ಎಲ್ಲರಿಗೂ ಇನ್ವಿಟೇಷನ್ಸ್ ಕಳಿಸಿದ್ದಾರೆ.
ಇಲ್ಲ, ಅವ್ರು ಅದ್ರ ಬಗ್ಗೆ ಹೇಳ್ತಾ ಇಲ್ಲಮ್ಮ,
ಆ್ಯಂಡ್ ಅವ್ರು
ಖಂಡಿತ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಸರ್, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಅವರು ಅದ್ರ ಲೀಡರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
no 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 no
ಇಲ್ಲ ಇಲ್ಲ ಸರ್, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಅಲ್ಲಿ ಸುತ್ತ ಅಲ್ಲಿಗೆ ಬರುತ್ತೆ ಸರ್ ಅದು.
ಇದು
no I understood.
ಇರಿ
ಎಂಟನೇ ತಾರೀಕು ಕ್ಲೋಸಿಂಗ್ ಸೆರೆಮನಿ ಇದೆ.
Yeah,
ಇವ್ರು ಒಂಬತ್ತು ಹತ್ತನೇ ತಾರೀಕು ಆದ್ರೂ ಕೂಡ ಇದನ್ನ ಹೇಳ್ತಿರ್ತಾರೆ.
ಸರ್, ಈಗ ಆಗಿರೋ ವಿಚಾರ ಅದು
no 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 so
ಈಗ ಎಲ್ಲದಕ್ಕೂ
ವೇದಿಕೆ.
ಇಲ್ಲಿ ನೋಡಿ, ನಾನು
ಎಲ್ಲಾ ತರ ಆನ್ಸರ್ ಹೋಗಿದೆ ಆಲ್ರೆಡಿ, ಎಲ್ಲರಿಗೂ ಸೇರಿದೆ.
ಅಲ್ಲ, what I am saying is I am sure he has invited people, and ಪ್ರತಿ ವರ್ಷ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಸಾಧು ಕೋಕಿಲ ಸರ್ ಅವರು ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಬೇರೆ ರೀತಿನಲ್ಲಿ ಕಾಂಟ್ರವರ್ಸೀಸ್ಗಳು ಬರುತ್ತೆ. ಬೇರೆ ಯಾರಾದರೂ ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಥರ ಕಾಂಟ್ರವರ್ಸೀಸ್ ಆಗುತ್ತೆ. ಅದು ಇಂಡಸ್ಟ್ರಿದಲ್ಲಿ ಇರಬಾರ್ದು, but that is how it is and it should not be happening ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ I think ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನ ಒಂದು ಸಕ್ಸಸ್ ಮಾಡಬೇಕಂದ್ರೆ ನಮ್ಮ ಇಂಡಸ್ಟ್ರಿಗೇ ಒಳ್ಳೆ ಹೆಸರು ಬರುತ್ತೆ. ಸೊ ಹಾಗಾಗಿ ಏನೇ ಸಣ್ಣ ಪುಟ್ಟ ವಿಷಯಗಳಿದ್ರೂ ಅದನ್ನೆಲ್ಲ ಪಕ್ಕಕ್ಕಿಟ್ಟು at least for the face of it, ಸಿನಿಮಾಗೋಸ್ಕರ, ನಮ್ಮ ಜನಕ್ಕೋಸ್ಕರ ಅಂತ ನಾವು ಒಟ್ಟಿಗೆ ಬಂದು ನಾವು ಇದನ್ನ ಸಕ್ಸಸ್ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.